Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು K SET two thousand twenty four paper one ಪ್ರಿಪ್ರೇಷನ್ಗಾಗಿ ರಿಸರ್ಚ್ ಆಪ್ಟಿಟ್ಯೂಡ್ ಕುರಿತು ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ನೀವೇನಾದರೂ K SET two thousand twenty ಫೋರ್ಗೆ prepare ಮಾಡ್ತಾ ಇದ್ರೆ, ಸೊ ಈ ಒಂದು ರಿಸರ್ಚ್ ಆಪ್ಟಿಟ್ಯೂಡ್ನಿಂದ ನಿಮಗೆ ಐದು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ friends, Karnataka State Eligibility Test two thousand twenty ಫೈವ್ಗಾಗಿ teaching and ರಿಸರ್ಚ್ ಆಪ್ಟಿಟ್ಯೂಡ್ ಸಲುವಾಗಿ ನಾವು Global Online Kannada ವತಿಯಿಂದ ಫುಲ್ ಎಂಟೈರ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, complete M C Q lectures ಮತ್ತು ಪ್ರಾಕ್ಟೀಸ್ ಎಮ್ ಸಿ ಕ್ಯೂ ಸೆಟನ್ನು ಕೊಡ್ತಾ ಇದ್ದೀವಿ. ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ. Solve previous year question papers ಎಲ್ಲ ಲಭ್ಯ ಇದ್ದಾವೆ. ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿಯೂ ಕೂಡ ಈ ಒಂದು ಕೋರ್ಸ್ ನಿಮಗೆ ಲಭ್ಯವಿದೆ. ಇದಕ್ಕಾಗಿ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಳ್ಬೇಕು. ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ. ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಅದೇ ರೀತಿ kset two thousand twenty four ಬಂದುಬಿಟ್ಟು ನವೆಂಬರ್ ಟ್ವೆಂಟಿ ಫೋರ್ ಅಂದು ಈ ಎಕ್ಸಾಮಿನೇಷನ್ ಡೇಟನ್ನು ಫಿಕ್ಸ್ ಮಾಡಲಾಗಿದೆ. ಇನ್ನೇನು ಬರುವ ರವಿವಾರ ದಿನದಂದು ಈ ಒಂದು ಎಕ್ಸಾಮ್ ಇರುತ್ತೆ. ಸೊ ಹೀಗಾಗಿ ಈ ಒಂದು ಸಮಯದಲ್ಲಿ ನೀವು ಹೆಚ್ಚಿನ ಎಮ್ ಸಿ ಕ್ಯೂಗಳನ್ನು ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಪೇಪರ್ ಒನ್ಗಾಗಿ ಸೆವೆಂಟಿ ಪ್ಲಸ್ ರಿವಿಷನ್ ಪ್ಯಾಕೇಜನ್ನು ಅನೌನ್ಸ್ ಮಾಡಿದ್ದೀವಿ. ಇದರಲ್ಲಿ ನಿಮಗೆ five thousand M C Q P D F ಅನ್ನು ಕೊಡ್ತಾ ಇದ್ದೀವಿ, ಹತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ. ಜಾಯಿನ್ ಆಗಲು ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ಸ್ಕ್ರೀನ್ಶಾಟ್, ಪೇಮೆಂಟ್ ಸ್ಕ್ರೀನ್ಶಾಟನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿದ್ದೆ ಆದಲ್ಲಿ ಈ ಮಟೀರಿಯಲ್ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೆ ಸೆಟ್ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಕೇವಲ ಟ್ವೆಲ್ವ್ ಏಯ್ಟಿ ರುಪೀಸ್ನಲ್ಲಿ. ಸೊ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ friends, let us move to the questions. Here the first question is, as compared to quantitative researchers, qualitative researcher lay more emphasis on. So ಪರಿಮಾಣಾತ್ಮಕ ಸಂಶೋಧಕರಿಗೆ ಹೋಲಿಸಿದರೆ ಗುಣಾತ್ಮಕ ಸಂಶೋಧಕರು ಯಾವುದಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದಾರೆ? Option A measurement, option B causality, option C context, option D generalization. So compared to the quantitative researchers, qualitative researcher, they are going to give more importance for the context. So ಈ ಒಂದು ಪರಿಮಾಣಾತ್ಮಕ ಸಂಶೋಧಕರಿಗೆ ಹೋಲಿಸಿದರೆ ಗುಣಾತ್ಮಕ ಸಂಶೋಧಕರು ಈ ಸಂದರ್ಭ ಕಂಟೆಕ್ಸ್ಟ್ ಏನ್ ಮಾಡ್ತಾ ಇದ್ದಾರೆ, ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾರೆ. So qualitative research focus on understanding of the context, meaning and subjective experiences of individuals or groups. So it deals to complexities and nuances of situation, considering the social, cultural and personal factors that shape the behaviors and perception. So ಈ ಒಂದು ಕ್ವಾಲಿಟೇಟಿವ್ ರಿಸರ್ಚ್ ಅಂದಾಗ, ಗುಣಾತ್ಮಕ ಸಂಶೋಧನೆ ಅಂದಾಗ ಇಲ್ಲಿ ಸಂಖ್ಯಾತ್ಮಕ ಅಂಕಿ ಸಂಖ್ಯೆಗಳನ್ನ ಹೊರತು ಗುಣಾತ್ಮಕ ಅಂಶಗಳ ಮೇಲೆ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಗುಂಪಿನ ಗುಣಾತ್ಮಕ ಅಂಶಗಳನ್ನ ಹೆಚ್ಚಾಗಿ ಇಲ್ಲಿ ಅಧ್ಯಯನ ಮಾಡಲಾಗುತ್ತೆ.
Question number two, converting a question into a researchable problem is called. So ಯಾವುದೇ ಒಂದು ಪ್ರಶ್ನೆಯನ್ನ ಸಂಶೋಧನೆ ಮಾಡಬಹುದಾದ ಸಮಸ್ಯೆಯನ್ನಾಗಿ ಪರಿವರ್ತಿಸುವುದಕ್ಕೆ ನಾವು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಸೊಲ್ಯೂಷನ್, ಪರಿಹಾರ. ಆಪ್ಷನ್ ಬಿ ಎಕ್ಸಾಮಿನೇಷನ್, ಪರೀಕ್ಷೆ. ಆಪ್ಷನ್ ಸಿ ಪ್ರಾಬ್ಲಮ್ ಫಾರ್ಮುಲೇಷನ್, ಸಮಸ್ಯೆಯ ಸೂತ್ರೀಕರಣ. ಆಪ್ಷನ್ ಡಿ ಪ್ರಾಬ್ಲಮ್ ಸಾಲ್ವಿಂಗ್, ಸಮಸ್ಯೆಯ ಪರಿಹಾರ. So converting a question into researchable problem, so it is known as the option C problem formulation. So ಪ್ರಶ್ನೆಯನ್ನ ಸಂಶೋಧಿಸಬಹುದಾದ ಸಮಸ್ಯೆಯನ್ನಾಗಿ ಪರಿವರ್ತನೆ ಮಾಡುವುದಕ್ಕೆ ನಾವು ಸಮಸ್ಯೆಯ ಸೂತ್ರೀಕರಣ ಅಂತ ಕರಿತಾ ಇದ್ದೀವಿ. ಸೊ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ. So problem formulation, it is the process of defining the scope of a problem, formulating one or more specific questions about it, and establishing the assessment methods needed to address the questions. Question number three, social science research begins and ends with observation dash stated by. So ಈ ಒಂದು ಸೆಂಟೆನ್ಸ್ ಅಂದ್ರೆ ಸಮಾಜ ವಿಜ್ಞಾನದ ಸಂಶೋಧನೆ ವೀಕ್ಷಣೆಯೊಂದಿಗೆ ಆರಂಭಗೊಳ್ಳುತ್ತದೆ ಮತ್ತೆ ಕೊನೆಗೊಳ್ಳುತ್ತದೆ. ಇದನ್ನ ಯಾರು ಹೇಳಿದ್ದಾರೆ? So social science research begins and ends with observation. This statement is given by Sidney Webb. So option B is right answer. Question number four, interview with a detailed standardized schedule is called. ವಿವರವಾದ ಪ್ರಮಾಣಿತ ವೇಳಾಪಟ್ಟಿಯೊಂದಿಗೆ ಸಂದರ್ಶನವನ್ನ ಏನಂತ ಕರೆಯಲಾಗುತ್ತೆ? Option A clinical interview, option B structure structural interview, option C group interview, option D direct interview. So interview with a detailed standardized schedule, it is called structural interview. So ವಿವರವಾದ ಪ್ರಮಾಣಿತ ವೇಳಾಪಟ್ಟಿಯೊಂದಿಗೆ ಸಂದೇಶವನ್ನ ಕಂಡಕ್ಟ್ ಮಾಡುವುದಕ್ಕೆ ನಾವು ರಚನಾತ್ಮಕ ಸಂಶ ಸಂದರ್ಶನ ಅಂತ ಕರಿತೀವಿ. So a structured interview, it is a type of interview that relies on a set of standardized and pre uh, predetermined questions to gather the information. Structured interview, ರಚನಾತ್ಮಕ ಸಂಶೋಧನೆ ಅಂತಂದಾಗ ಸೊ ಇಲ್ಲಿ ಮಾಹಿತಿಯನ್ನ ಪಡೆಯಬೇಕಾದ ವಿಷಯಗಳ ಮೇಲೆ ಮೊದಲೇ ಪ್ರಶ್ನಾವಳಿಯನ್ನ ತಯಾರು ಮಾಡಿಕೊಂಡು ಆ ಕೊಟ್ಟಿರೋ ಪ್ರಶ್ನೆಗಳನ್ನ ಕೇಳಿ ಉತ್ತರಗಳನ್ನ ಪಡೆಯಲಾಗುತ್ತೆ. Question number five, in interest in in a testing in testing a hypothesis is the common error is. So ಕಲ್ಪನೆಯನ್ನ ಪರೀಕ್ಷಿಸುವಲ್ಲಿ ಸಾಮಾನ್ಯ ದೋಷ ಯಾವುದು? Option A type one error, option B type one and two errors, option C type two error, option D none of the above. The right answer is option B type one and type two errors. So type one error occurs if an investigator rejects a null hypothesis that is actually true in the population. So ಯಾವುದೇ ಒಂದು ಸತ್ಯವನ್ನು ನಾವು ನಿರ್ಲಕ್ಷ್ಯ ಮಾಡಿದಾಗ ಅದಕ್ಕೆ ಟೈಪ್ ಒನ್ ಎರರ್ ಅಂತ ಕರಿತೀವಿ. Then ಆ type two error occurs if the investigator fails to reject a null hypothesis that is actually actually false in the population. ತಪ್ಪಾಗಿರುವ ಮಾಹಿತಿಯನ್ನು ನಾವು ರಿಜೆಕ್ಟ್ ಮಾಡಲು ಸಾಧ್ಯವಾಗದೇ ಇದ್ರೆ ಅದನ್ನ ಟೈಪ್ ಟೂ ಎರರ್ ಅಂತ ಕರಿತೀವಿ.
Question number six, data related to human beings are called. ಮನುಷ್ಯರಿಗೆ ಸಂಬಂಧಿಸಿದ ಡೇಟಾವನ್ನು ನಾವು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಟೆರಿಟೋರಿಯಲ್ ಡೇಟಾ, ಪ್ರಾದೇಶಿಕ ದತ್ತಾಂಶ. ಆಪ್ಷನ್ ಬಿ ಆರ್ಗನೈಸೇಷನಲ್ ಡೇಟಾ, ಸಾಂಸ್ಥಿಕ ದತ್ತಾಂಶ. ಆಪ್ಷನ್ ಸಿ ಪೆರಿಫೆರಲ್ ಡೇಟಾ, ಬಾಹ್ಯ ದತ್ತಾಂಶ. ಆಪ್ಷನ್ ಡಿ ಡೆಮೋಗ್ರಫಿಕ್ ಡೇಟಾ, ಜನಸಂಖ್ಯಾ ದತ್ತಾಂಶ. Yes, here the right answer for this question is option D, demographic data. Data which is related to human beings is known as the demographic data. ಮನುಷ್ಯರಿಗೆ ಸಂಬಂಧಿಸಿದ ದತ್ತಾಂಶವನ್ನು ನಾವು ಜನಸಂಖ್ಯಾ ದತ್ತಾಂಶ ಅಂತ ಕರಿತೀವಿ. So demographic data can come in many forms, but most often describes the distribution of characteristics found in population such as age, gender, marital status, household structure, income, wealth, education, religion, and so on. Question number seven, the report submitted when there is a time lag between data collection and presentation of result is called. ದತ್ತಾಂಶ ಸಂಗ್ರಹಣೆ ಮತ್ತೆ ಸಮಯದ ವಿಳಂಬ ನಡುವೆ ಸಮಯದ ವಿಳಂಬವಿದ್ದಾಗ ಸಲ್ಲಿಸಿದ ವರದಿಯ ಫಲಿತಾಂಶದ ಪ್ರಸ್ತುತಿಯನ್ನ ಏನಂತ ಕರೆಯಲಾಗುತ್ತೆ? The report submitted when there is a time lag between data collection and presentation. ದತ್ತಾಂಶ ಸಂಗ್ರಹಣೆ ಮತ್ತೆ ದತ್ತಾಂಶ ಪ್ರಸ್ತುತಿಯ ನಡುವೆ ಸಮಯದ ವಿಳಂಬವಿದ್ದಾಗ ಸಲ್ಲಿಸಿದ ವರದಿಯನ್ನ ನಾವು ಏನಂತ ಕರಿತೀವಿ? Option A thesis, option B interim report, option C summary report, option D article. So the right answer is option B interim report, ಮಧ್ಯಂತರ ವರದಿ ಅಂತ ಕರೆಯಲಾಗುತ್ತೆ. Question number eight, in research report dash is used to acknowledge indebtedness. ಸಂಶೋಧನಾ ವರದಿಯಲ್ಲಿ ಋಣಭಾರ ಡ್ಯಾಶ್ ಅನ್ನ ಋಣಭಾರವನ್ನ ಅಂಗೀಕರಿಸಲು ಬಳಸಲಾಗುತ್ತೆ. ಆಪ್ಷನ್ ಎ ಬಿಬ್ಲಿಯೋಗ್ರಫಿ, ಗ್ರಂಥಸೂಚಿ. ಆಪ್ಷನ್ ಬಿ ಇಂಡೆಕ್ಸ್, ಸೂಚ್ಯಂಕ. ಆಪ್ಷನ್ ಸಿ ಅಪೆಂಡಿಕ್ಸ್, ಅನುಬಂಧ. ಆಪ್ಷನ್ ಡಿ ಫುಟ್ ನೋಟ್ಸ್, ಅಡಿ ಟಿಪ್ಪಣಿ. Yes, here the right answer for this question is option D footnote is the right answer. ಅಡಿ ಟಿಪ್ಪಣಿಯಲ್ಲಿ ಸರಿಯಾಗಿದೆ. So footnote, it is a reference placed at the bottom of the page or footer. They are refer referenced in the text in the same way as citation. Question number nine, selecting sample units in just a hit and miss fashion is called. ಮಾದರಿ ಘಟಕಗಳನ್ನ ಕೇವಲ ಹಿಟ್ ಮತ್ತು ಮಿಸ್ ಶೈಲಿಯಲ್ಲಿ ಆಯ್ಕೆ ಮಾಡುವುದನ್ನ ಏನಂತ ಕರೆಯಲಾಗುತ್ತೆ? Option A convenience or accidental sampling, ಅನುಕೂಲತೆ ಅಥವಾ ಆಕಸ್ಮಿಕ ಮಾದರಿ. ಆಪ್ಷನ್ ಬಿ ಪರ್ಪೋಸಿವ್ ಸ್ಯಾಂಪ್ಲಿಂಗ್, ಉದ್ದೇಶಪೂರ್ವಕ ಮಾದರಿ. ಆಪ್ಷನ್ ಸಿ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್, ಶ್ರೇಣೀಕೃತ ಮಾದರಿ. ಆಪ್ಷನ್ ಡಿ ಪ್ರಪೋರ್ಷನೇಟ್ ಸ್ಯಾಂಪ್ಲಿಂಗ್, ಅನುಪಾತ ಮಾದರಿ. Yes, the correct answer is option A convenience or accidental sampling, ಅನುಕೂಲತೆ ಅಥವಾ ಆಕಸ್ಮಿಕ ಮಾದರಿ.
So convenience sampling, it is a type of non-probability sampling that is going to involve the sample being drawn from the part of the population that is close to hand. Convenience sampling ಅಂದ್ರೆ ಅನುಕೂಲಕರ ಮಾದರಿ ಅಂತ ಕರಿತೀವಿ. ಅಂದ್ರೆ ಯಾವಾಗ ಒಬ್ಬ ಸಂಶೋಧಕರಿಗೆ ತನಗೆ ಅತಿ ಹತ್ತಿರವಿರುವ ಜನರನ್ನ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಈ ಅನುಕೂಲಕರ ಮಾದರಿ ಅಂತ ಹೇಳ್ತೀವಿ. Question number ten, a technique of building up a list or a sample of a special population by using an initial set of members as informants is called. ಆರಂಭಿಕ ಸದಸ್ಯರನ್ನ ಮಾಹಿತಿದಾರರಾಗಿ ಬಳಸಿಕೊಂಡು ವಿಶೇಷ ಜನಸಂಖ್ಯೆಯ ಪಟ್ಟಿ ಅಥವಾ ಮಾದರಿಯನ್ನ ನಿರ್ಮಿಸುವ ತಂತ್ರವನ್ನ ಏನಂತ ಕರೆಯಲಾಗುತ್ತೆ? Option A quota sampling, quota ಮಾದರಿ. ಆಪ್ಷನ್ ಬಿ ಕನ್ವೀನಿಯನ್ಸ್ ಸ್ಯಾಂಪ್ಲಿಂಗ್, ಅನುಕೂಲ ಮಾದರಿ. Option C snowball sampling, option D purposive sampling ಅಂದ್ರೆ ಉದ್ದೇಶಪೂರ್ವಕ ಮಾದರಿ. So a technique for building up a list or a sample of special population by using an initial set of members is known as the snowball sampling. So ಇದಕ್ಕೆ snowball sampling ಅಂತ ಕರಿತೀವಿ. ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. Question number eleven, summarizing raw data and displaying them on compact statistical tables for analysis is. ಕಚ್ಚಾ ದತ್ತಾಂಶಗಳನ್ನು ಸಂಕ್ಷಿಪ್ತಗೊಳಿಸುವುದು ಮತ್ತೆ ವಿಶ್ಲೇಷಣೆಗಾಗಿ ಕಾಂಪ್ಯಾಕ್ಟ್ ಸಂಖ್ಯಾಶಾಸ್ತ್ರೀಯ ಕೋಷ್ಟಕಗಳಲ್ಲಿ ಪ್ರದರ್ಶಿಸುವುದನ್ನ ಏನಂತ ಕರಿತಾ ಇದ್ದೀವಿ? Option A tabulation, option B coding, option C transcription, option D editing. The correct answer is option A tabulation. Question number twelve, propositions which describe the characteristics are dash hypothesis. ಗುಣಲಕ್ಷಣಗಳನ್ನ ವಿವರಿಸುವ ಪ್ರಸ್ತಾಪಗಳನ್ನ ಡ್ಯಾಶ್ ಕಲ್ಪನೆ ಅಂತ ಕರಿತೀವಿ. ಆಪ್ಷನ್ ಎ ಡಿಸ್ಕ್ರಿಪ್ಟಿವ್, ವಿವರಣಾತ್ಮಕ. ಆಪ್ಷನ್ ಬಿ ಇಮ್ಯಾಜಿನೇಟಿವ್ ಹೈಪೋಥೆಸಿಸ್, ಕಾಲ್ಪನಿಕ ಕಲ್ಪನೆ. ಆಪ್ಷನ್ ಸಿ ರಿಲೇಷನಲ್ ಹೈಪೋಥೆಸಿಸ್, ಸಂಬಂಧಿತ ಕಲ್ಪನೆ. Option D variable. Yes, here the correct answer for this question is option A. It is known as the descriptive hypothesis. So ಇದನ್ನ ನಾವು ವಿವರಣಾತ್ಮಕ ಕಲ್ಪನೆ ಅಂತ ಕರಿತೀವಿ. Descriptive hypothesis presents the existence, size, type and distribution of variables. It contains only one variable, so does not present the relationship between, uh, two or more variables. Question number thirteen, a hypothesis which develops while planning the research is. ಸಂಶೋಧನೆಯನ್ನ ಯೋಜಿಸುವಾಗ ಅಭಿವೃದ್ಧಿಗೊಳ್ಳುವ ಒಂದು ಕಲ್ಪನೆಗೆ ಏನಂತ ಕರಿತೀವಿ? ಆಪ್ಷನ್ ಎ ನಲ್ ಹೈಪೋಥೆಸಿಸ್, ಶೂನ್ಯ ಕಲ್ಪನೆ. ಆಪ್ಷನ್ ಬಿ ವರ್ಕಿಂಗ್ ಹೈಪೋಥೆಸಿಸ್, ಕಾರ್ಯಕ್ರಮ ಕಲ್ಪನೆ. ಆಪ್ಷನ್ ಸಿ ರಿಲೇಷನಲ್ ಹೈಪೋಥೆಸಿಸ್, ಸಂಬಂಧಿತ ಕಲ್ಪನೆ. ಆಪ್ಷನ್ ಡಿ ಡಿಸ್ಕ್ರಿಪ್ಟಿವ್ ಹೈಪೋಥೆಸಿಸ್, ವಿವರಣಾತ್ಮಕ ಕಲ್ಪನೆ. Yes, here the right answer is option B working hypothesis ಅಂತ ಕರಿತೀವಿ. ಸೊ ಯಾವುದೇ ಒಂದು ಸಂಶೋಧನೆಯನ್ನ ಯೋಜಿಸಬೇಕಾದ್ರೆ, ಅಂದ್ರೆ ಅಭಿವೃದ್ಧಿ ಮಾಡ್ಬೇಕಾದ್ರೆ, ಯೋಜಿಸುವ ಯಾವುದೇ ಒಂದು ಸಂಶೋಧನೆಯನ್ನ ಯೋಜನೆ ಮಾಡುವಾಗ ಅಭಿವೃದ್ಧಿಗೊಳ್ಳುವ ಒಂದು ಕಲ್ಪನೆಗೆ ವರ್ಕಿಂಗ್ ಹೈಪೋಥೆಸಿಸ್ ಅಂತ ಕೇಳ್ತೀವಿ ಅಂತ ಹೇಳ್ತೀವಿ. ಆ hypothesis which develops while planning the research is known as the working hypothesis. Working hypothesis, it is a hypothesis that is provisionally accepted as a basis for further research.
Question number fourteen, identifying causes of a problem and possible solution to a problem is. ಸಮಸ್ಯೆಯ ಕಾರಣಗಳನ್ನು ಗುರುತಿಸುವುದು ಮತ್ತೆ ಸಮಸ್ಯೆಗೆ ಪರಿಹಾರಗಳನ್ನ ನೀಡುವುದಕ್ಕೆ ಏನಂತ ಕರಿತೀವಿ? ಆಪ್ಷನ್ ಎ ಫೀಲ್ಡ್ ಸ್ಟಡಿ, ಕ್ಷೇತ್ರ ಅಧ್ಯಯನ. ಆಪ್ಷನ್ ಬಿ ಡಯಾಗ್ನೋಸ್ಟಿಕ್ ಸ್ಟಡಿ, ರೋಗ ನಿರ್ಣಯ ಅಧ್ಯಯನ. ಆಪ್ಷನ್ ಸಿ ಆಕ್ಷನ್ ಸ್ಟಡಿ, ಕ್ರಿಯಾ ಅಧ್ಯಯನ. Option D pilot study, pilot ಅಧ್ಯಯನ. The right answer is option B diagnostic study. Question number fifteen, sampling which provides for a known non zero chance of selection is. ಗೊತ್ತಿರುವ ಶೂನ್ಯವಲ್ಲದ ಆಯ್ಕೆಯ ಅವಕಾಶವನ್ನು ಒದಗಿಸುವ ಮಾದರಿಯನ್ನ ಏನಂತ ಕರಿತೀವಿ? Option A probability sampling, option B non probability sampling, option C multiple choice, option D analysis. Sampling which is going to provide known non-zero chance of selection is known as the probability sampling. So ಇದಕ್ಕೆ ನಾವು ಸಂಭವನೀಯತೆ ಮಾದರಿ ಅಂತ ಹೇಳ್ತೀವಿ. Probability sampling refers to the selection of a sample from a population when this selection is based on the principle of randomization. Question number sixteen, an example of probability sampling is. ಸಂಭವನೀಯತೆ ಮಾದರಿಯ ಒಂದು ಉದಾಹರಣೆ. Option A quota sampling, option B snowball sampling, option C purposive sampling, option D lottery method. Yes, the right answer is option D lottery method. Question number seventeen, an example of non-personal method of data collection is. Data ಸಂಗ್ರಹಣೆಯ ವೈಯಕ್ತಿಕವಲ್ಲದ ವಿಧಾನದ ಉದಾಹರಣೆ ಯಾವುದು? Option A interview, option B group interview, option C schedule, option D telephone interview. So example for non-personal method of data collection is option D telephone interview. ದೂರವಾಣಿ ಸಂದರ್ಶನ ಇಲ್ಲಿ ಸರಿಯಾಗಿದೆ. Question number eighteen, research related to abstract ideas or concept is known as. ಅಮೂರ್ತ ವಿಚಾರಗಳು ಅಥವಾ ಪರಿಕಲ್ಪನೆಗಳಿಗೆ ಸಂಬಂಧಿಸಿದ ಸಂಶೋಧನೆಯನ್ನ ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಎಂಪಿರಿಕಲ್ ರಿಸರ್ಚ್, ಪ್ರಾಯೋಗಿಕ ಸಂಶೋಧನೆ. ಆಪ್ಷನ್ ಬಿ ಕಾನ್ಸೆಪ್ಚುಯಲ್ ರಿಸರ್ಚ್, ಪರಿಕಲ್ಪನಾ ಸಂಶೋಧನೆ. ಆಪ್ಷನ್ ಸಿ ಕ್ವಾಂಟಿಟೇಟಿವ್ ರಿಸರ್ಚ್, ಪರಿಮಾಣಾತ್ಮಕ ಸಂಶೋಧನೆ. ಆಪ್ಷನ್ ಡಿ ಕ್ವಾಲಿಟೇಟಿವ್ ರಿಸರ್ಚ್, ಗುಣಾತ್ಮಕ ಸಂಶೋಧನೆ. Yes, here the correct answer for this question is option B conceptual research, ಪರಿಕಲ್ಪನಾ ಸಂಶೋಧನೆ. Conceptual research, it is defined as a methodology wherein research is conducted by observing and analyzing already present information on a given topic. It doesn't involve conducting any practical experiments. It is related to abstract concepts or ideas. Question number nineteen, a research which follows case study method is called. Case study ವಿಧಾನವನ್ನು ಅನುಸರಿಸುವ ಸಂಶೋಧನೆಯನ್ನ ಏನಂತ ಕರೆಯಲಾಗುತ್ತೆ? Option A clinical or diagnostic research, option B causal research, option C analytical research, option D qualitative research. The right answer is option A clinical research or diagnostic research. So it is going to follow the case study method.
Question number twenty, research through experiment and observation is called. ಪ್ರಯೋಗ ಮತ್ತೆ ವೀಕ್ಷಣೆಯ ಮೂಲಕ ಸಂಶೋಧನೆಯನ್ನ ಏನಂತ ಕರೆಯಲಾಗುತ್ತೆ? Option A clinical research, option B experimental research, option C laboratory research, option D empirical research. The right answer is option D, empirical research. So empirical research, it is research that is based on the observation and measurement of phenomena has directly experienced by the researcher. Question number twenty-one, nine years old children are taller than seven year old ones. It is an example of. ಒಂಬತ್ತು ವರ್ಷನ ವರ್ಷದ ವಯಸ್ಸಿನ ಮಕ್ಕಳು ಏಳು ವರ್ಷದ ವಯಸ್ಸಿನ ಮಕ್ಕಳಿಗಿಂತ ಎತ್ತರವಾಗಿರುತ್ತಾರೆ. ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? Option A vertical studies, option B cross sectional studies, option C case studies, option D experimental studies. Yes, here the right answer is option B cross sectional studies. Question number twenty-two, all causes non sampling errors except. ಯಾವುದನ್ನ ಹೊರತುಪಡಿಸಿ ಮಾದರಿ ದೋಷಗಳನ್ನ ಉಂಟು ಮಾಡ್ತಾ ಇದೆ? Option A faulty tools of measurement, option B inadequate sample, option C non response, option D defect in data collection. The right answer is option B inadequate sample. It causes non sampling errors. ಅಸಮರ್ಪಕ ಮಾದರಿ ಏನ್ ಮಾಡ್ತಾ ಇದ್ದಾರೆ ಮಾಡ್ತಾ ಇದೆ ಇಲ್ಲಿ ಮಾದರಿ ಅಲ್ಲದ ದೋಷಗಳನ್ನ ಉಂಟು ಮಾಡ್ತಾ ಇದೆ. Question number twenty-three, if you are doing experiment on a large group of sample, which method of controlling will you adopt? ನೀವು ಮಾದರಿಯ ದೊಡ್ಡ ಗುಂಪಿನ ಮೇಲೆ ಪ್ರಯೋಗ ಮಾಡ್ತಾ ಇದ್ರೆ ಯಾವ ನಿಯಂತ್ರಣ ವಿಧಾನವನ್ನ ಅಳವಡಿಸ್ಕೊಳ್ತೀರಿ? Option A matching, option B randomization, option C elimination and matching both, option D elimination. Yes, here the correct answer is option B randomization. Question number twenty-four, validity of a research can be improved by. ಸಂಶೋಧನೆಯ ಸಿಂಧುತ್ವವನ್ನ ಯಾವ ರೀತಿ ಸುಧಾರಿಸಬಹುದು? Option A eliminating extraneous factors, ಬಾಹ್ಯ ಅಂಶಗಳನ್ನ ತೆಗೆದುಹಾಕುವುದರ ಮೂಲಕ. Option B taking the true representative sample of the population, ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವ ಮೂಲಕ. Option C both the both the above measures, ಮೇಲಿನ ಎರಡು ಕ್ರಮಗಳು. Option D none of these, ಇವುಗಳಲ್ಲಿ ಯಾವುದೂ ಅಲ್ಲ. The right answer is option C both of the above above measures. So we can improve the validity of the research by eliminating extraneous factors and also by taking the true representative of the sample. ನಾವು ಯಾವ ರೀತಿ ಸಂಶೋಧನೆಯ ಸಿಂಧುತ್ವವನ್ನು ಸುಧಾರಿಸಬಹುದು ಅಂತಂದ್ರೆ ಒಂದು ಬಾಹ್ಯ ಅಂಶಗಳನ್ನು ತೆಗೆದುಹಾಕುವುದರ ಮೂಲಕ ಮತ್ತೆ ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನ ತೆಗೆದುಕೊಳ್ಳುವುದರ ಮೂಲಕ. Question number twenty-five, an important practical issue to consider while designing a research project is.
ಸಂಶೋಧನಾ ಯೋಜನೆಯನ್ನು ವಿನ್ಯಾಸಗೊಳಿಸುವಾಗ ಪರಿಗಣಿಸಬೇಕಾದ ಪ್ರಮುಖ ಪ್ರಾಯೋಗಿಕ ಸಮಸ್ಯೆ ಯಾವುದು ಅಂತಂತಂದ್ರೆ option C, availability of time and other resources, ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ. Okay, this is about today session. ಅದೇ ರೀತಿ K SET two thousand twenty five paper one teaching and research aptitude preparation ಸಲುವಾಗಿ ನಾವು ಒನ್ ಇಯರ್ ವ್ಯಾಲಿಡಿಟಿಯನ್ನು ಹೊಂದಿರುವ ಫುಲ್ ಕ್ರಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ನಿಮಗೆ complete theory lectures, M C Q lectures, fifty plus mock test, P Y Qs, notes ಕೊಟ್ ಕೊಡ್ತಾ ಇದ್ದೀವಿ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಅದೇ ರೀತಿ kset two thousand twenty ಫೋರ್ಗಾಗಿ ರಿವಿಷನ್ಗಾಗಿ five thousand M C Qs P D F with answers and explanation ಮತ್ತು ಹತ್ತು ಮಾಕ್ ಟೆಸ್ಟ್ಗಳನ್ನು ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ ಕೊಡ್ತಾ ಇದ್ದೀವಿ. ಜಾಯ್ನ್ ಆಗಲು ಈ ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ಪೇ ಅನ್ನು ಮಾಡಿ ಪೇಮೆಂಟ್ ಸ್ಕ್ರೀನ್ಶಾಟನ್ನು ಈ ನಂಬರ್ಗೆ ಕಳಿಸಿದ್ದೆ ಆದಲ್ಲಿ ಈ ಒಂದು ಮಟೀರಿಯಲ್ ನಿಮಗೆ ನೀಡ್ತಾ ಇದ್ದೀವಿ. ಪೇಪರ್ ಟೂ ಪ್ರಿಪ್ರೇಷನ್ಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೇವಲ ಟ್ವೆಲ್ವ್ ಏಯ್ಟಿ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. So yes, I wish all the best to all. Thank you.